Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ನಮ್ಮ ಸಂಸ್ಕೃತಿಯಲ್ಲಿ ಪುರಾತನ ಕತೆಗಳು ಮತ್ತು ಪುರಾಣಗಳು ಕೇಳುವ ಶ್ರೀಮಂತ ಪರಂಪರೆ ಇದೆ. ಇಂತಹ ದೇವಾನುದೇವತೆಗಳ ಕಾಲದ ಕತೆಗಳಿಂದ ನಾವು ಧರ್ಮ, ಕರುಣೆ ಮತ್ತು ಭಕ್ತಿಯ ಮೌಲ್ಯವನ್ನು ತಿಳಿಯುತ್ತೇವೆ. ವಿಶೇಷವಾಗಿ ಕಾರ್ತಿಕ ಮಾಸದ ವ್ರತಗಳ ಮಹತ್ವವನ್ನು ಹೇಳುವ ಕತೆಗಳನ್ನು ಕೇಳುವುದರಿಂದ ಭಕ್ತರಿಗೆ ಒಳಿತಾಗುತ್ತದೆ ಎಂದು ನಮ್ಮ ಧರ್ಮಶಾಸ್ತ್ರ ಹೇಳುತ್ತದೆ. ಕಾರ್ತಿಕ ಮಾಸದ ಪುಣ್ಯ ಕತೆಗಳನ್ನು ಗೌರವದಿಂದ ಕೇಳಿದರೆ ದೊಡ್ಡ ಪುಣ್ಯ ಫಲ ಸಿಗುತ್ತದೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಇಂತಹ ಪೌರಾಣಿಕ ಕತೆಗಳನ್ನು ಶಾಂತ ಮನಸ್ಸಿನಿಂದ ಕೇಳುವುದು ಮುಖ್ಯವೆಂದು ಪರಿಗಣಿಸಲಾಗಿದೆ. ಇದು ಅಂತಹದ್ದೇ ಒಂದು ಶ್ರೇಷ್ಠ ಕತೆ. ಕಾರ್ತಿಕ ವ್ರತದ ಪುಣ್ಯದಾನ ಮತ್ತು ರಾಕ್ಷಸಿಯ ಉದ್ಧಾರ. ಈ ಕಥೆಯನ್ನು ಪದ್ಮಪುರಾಣದ ಕಾರ್ತಿಕ ಮಹಾತ್ಮೆ ಅಧ್ಯಾಯಗಳಲ್ಲಿ ವಿವರಿಸಲಾಗಿದೆ. ಈ ಕಥೆಯಲ್ಲಿ ಕಾರ್ತಿಕ ಮಾಸದ ವ್ರತದ ಸಾಮರ್ಥ್ಯ ಮತ್ತು ದೀನರಿಗೆ ಸಹಾಯ ಮಾಡುವ ಮನೋಭಾವದ ಮಹತ್ವವನ್ನು ಬಿಚ್ಚಿಡಲಾಗಿದೆ. ಬನ್ನಿ, ಭಕ್ತಿಭಾವದಿಂದ ಮತ್ತು ತನ್ಮಯತೆಯಿಂದ ಈ ಕಥೆಯನ್ನು ಕೇಳೋಣ. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಹರಿ ವಿಷ್ಣು ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಪ್ರಾಚೀನ ಕಾಲದಲ್ಲಿ ಒಮ್ಮೆ ರಾಜ ಪೃಥು ಅವರು ನಾರದ ಮುನಿಗಳಿಗೆ ವಿನಂತಿಸಿದರು, ಓ ಮುನಿಶ್ರೇಷ್ಠರೇ, ಕಾರ್ತಿಕ ಮಾಸದ ವ್ರತದ ಮಹತ್ವವನ್ನು ನನಗೆ ತಿಳಿಸಿರಿ. ಈ ಪವಿತ್ರ ವ್ರತವನ್ನು ಪಾಲಿಸಿ ಯಾರಿಗೆಲ್ಲ ಯಾವ ಫಲಗಳು ದೊರೆತಿವೆ? ರಾಜನ ಈ ಪ್ರಶ್ನೆಗೆ ದೇವರ್ಷಿ ನಾರದರು ಹೇಳಿದರು, ರಾಜನೇ, ಬಹಳ ಹಿಂದಿನ ಒಂದು ಅದ್ಭುತ ಕಥೆಯನ್ನು ನಿನಗೆ ಹೇಳುತ್ತೇನೆ. ನಾರದ ಮುನಿಗಳು ಕತೆ ಹೇಳಲು ಪ್ರಾರಂಭಿಸಿದರು ಮತ್ತು ರಾಜ ಪೃಥು ಉತ್ಸುಕತೆಯಿಂದ ಅದನ್ನು ಕೇಳತೊಡಗಿದರು. ಕರವೀರಪುರ ಎಂಬ ನಗರದಲ್ಲಿ ಧರ್ಮದತ್ತ ಎಂಬ ಹೆಸರಿನ ಒಬ್ಬ ಸದಾಚಾರಿ ಮತ್ತು ಧರ್ಮಜ್ಞ ಬ್ರಾಹ್ಮಣ ವಾಸವಾಗಿದ್ದರು. ಧರ್ಮದತ್ತ ಅತ್ಯಂತ ಭಕ್ತಿವಂತ ಮತ್ತು ಪರಮ ವಿಷ್ಣು ಭಕ್ತ ಆಗಿದ್ದರು. ಬಾಲ್ಯದಿಂದಲೂ ಅವರು ಕಾರ್ತಿಕ ಮಾಸದ ವ್ರತವನ್ನು ಅತ್ಯಂತ ಶ್ರದ್ಧೆಯಿಂದ ಪಾಲಿಸುತ್ತಿದ್ದರು. ಅವರು ಭಗವಾನ್ ವಿಷ್ಣುವಿನ ಉಪಾಸನೆ, ತುಳಸಿ ಪೂಜೆ, ದೀಪದಾನ, ಗಂಗಾ ಸ್ನಾನ ಮತ್ತು ಏಕಾದಶಿಯ ಜಾಗರಣೆಯಂತಹ ಎಲ್ಲ ನಿಯಮಗಳೊಂದಿಗೆ ಕಾರ್ತಿಕ ವ್ರತವನ್ನು ಆಚರಿಸುತ್ತಿದ್ದರು.
ಹಗಲು ಇರಲಿ, ರಾತ್ರಿ ಇರಲಿ, ಅವರು ಯಾವಾಗಲೂ ಭಗವಂತನ ನಾಮಸ್ಮರಣೆ ಮತ್ತು ಪೂಜೆಯಲ್ಲಿ ತಲ್ಲೀನರಾಗಿರುತ್ತಿದ್ದರು. ಅತಿಥಿ ಸತ್ಕಾರ ಮತ್ತು ದಾನ ಧರ್ಮ ಅವರ ನಿತ್ಯ ಕರ್ಮವಾಗಿತ್ತು. ಧರ್ಮದತ್ತರ ಪವಿತ್ರ ಆಚರಣೆಯಿಂದಾಗಿ ಇಡೀ ನಗರದಲ್ಲಿ ಅವರಿಗೆ ಗೌರವವಿತ್ತು. ಕಾರ್ತೀಕ ಮಾಸದ ಒಂದು ದಿನ ಧರ್ಮದತ್ತರು ಎಂದಿನಂತೆ ಭಗವಾನ್ ವಿಷ್ಣುವಿನ ರಾತ್ರಿ ಜಾಗರಣೆ ಪೂಜೆಗಾಗಿ ದೇವಸ್ಥಾನದ ಕಡೆಗೆ ಹೊರಟಿದ್ದರು. ಕೈಯಲ್ಲಿ ಪೂಜಾ ಸಾಮಗ್ರಿ ಮತ್ತು ತುಳಸಿ ಎಲೆಗಳನ್ನು ಬೆರೆಸಿದ ಪವಿತ್ರ ಜಲವನ್ನು ಹಿಡಿದು ಅವರು ದೇವಸ್ಥಾನದ ದಿಕ್ಕಿನಲ್ಲಿ ನಡೆಯುತ್ತಿದ್ದರು. ರಸ್ತೆಯಲ್ಲಿ ಎಲ್ಲೆಡೆ ಸ್ತಬ್ಧ ಶಾಂತವಿತ್ತು. ಆದರೆ ಆ ನಿರ್ಜನ ಮಾರ್ಗದಲ್ಲಿ ಇದ್ದಕ್ಕಿದ್ದಂತೆ ಏನೋ ಭಯಾನಕ ನೆರಳು ತಮ್ಮ ಕಡೆಗೆ ಬರುತ್ತಿರುವುದು ಅವರಿಗೆ ಗೋಚರಿಸಿತು. ಧರ್ಮದತ್ತರು ನಿಂತು ನೋಡಿದರೆ ಎದುರಿನಿಂದ ಒಬ್ಬರು ಸ್ತ್ರೀ ಸದೃಶ ಭಯಾನಕ ರಾಕ್ಷಸಿ ಬರುತ್ತಿದ್ದರು. ಆಕೆ ಸುಕ್ಕುಗಟ್ಟಿದ ಚರ್ಮ ಮತ್ತು ಮೂಳೆಗಳ ಅಸ್ಥಿಪಂಜರವಿದ್ದಂತಿತ್ತು. ಅರ್ಧರಾತ್ರಿಯ ಕತ್ತಲೆಯಲ್ಲಿ ಆಕೆ ವಿಕಾರವಾಗಿ ಕಾಣುತ್ತಿದ್ದರು. ಆಕೆಯ ಬಾಯಿ ಭಯಂಕರವಾಗಿ ದೊಡ್ಡದಾಗಿತ್ತು. ಉದ್ದವಾದ ವಕ್ರವಾದ ಹಲ್ಲುಗಳು ಹೊರಬಂದಿದ್ದವು. ಆ ರಾಕ್ಷಸಿಯು ಕೆಂಪು ಉರಿಯುವ ಕಣ್ಣುಗಳಿಂದ ಧರ್ಮದತ್ತರ ಕಡೆಗೆ ದಿಟ್ಟಿಸಿ ನೋಡುತ್ತಿದ್ದರು. ಆ ರೋಮಾಂಚಕ ದೃಶ್ಯದಿಂದ ಬ್ರಾಹ್ಮಣರ ಮೈಯಲ್ಲಿ ನಡುಕ ಉಂಟಾಯಿತು. ಮೈತುಂಬ ರೋಮಾಂಚನವಾಯಿತು ಮತ್ತು ಹೃದಯ ಜೋರಾಗಿ ಬಡಿದುಕೊಳ್ಳತೊಡಗಿತು. ಕೆಲವು ಕ್ಷಣಗಳು ಅವರು ಅಲ್ಲೇ ನಿಂತರು. ಕ್ಷಣಾರ್ಧದಲ್ಲಿ ಧರ್ಮದತ್ತರು ಧೈರ್ಯವನ್ನು ಒಟ್ಟುಗೂಡಿಸಿದರು. ತಮ್ಮ ಕೈಯಲ್ಲಿದ್ದ ತುಳಸಿ ಮಿಶ್ರಿತ ಪವಿತ್ರ ಜಲವನ್ನು ನೆನಪಿಸಿಕೊಂಡು ಅದನ್ನು ಜೋರಾಗಿ ಆ ರಾಕ್ಷಸಿಯ ಮೇಲೆ ಹಾಕಿದರು. ಬಾಯಿಯಿಂದ ಹರಿ ಓಂ ವಿಷ್ಣು ಎಂದು ಉಚ್ಚರಿಸಿ ವಿಷ್ಣು ನಾಮಸ್ಮರಣೆಯೊಂದಿಗೆ ಆ ಜಲದ ಪ್ರಹಾರ ಮಾಡಿದರು. ಒಂದು ಆಶ್ಚರ್ಯಕರ ಘಟನೆ ನಡೆಯಿತು. ಭಗವಾನ್ ನಾಮ ಮತ್ತು ತುಳಸಿಯ ಪವಿತ್ರ ಸ್ಪರ್ಶದಿಂದ ಆ ರಾಕ್ಷಸಿಯ ಎಲ್ಲ ಪಾಪಗಳು ಕ್ಷಣಾರ್ಧದಲ್ಲಿ ಸುಟ್ಟು ಹೋದವು. ಆ ರಾಕ್ಷಸಿಯು ಜೋರಾಗಿ ಆರ್ತನಾದ ಮಾಡಿ ನಡುಗಲು ಶುರು ಮಾಡಿದರು. ವಿದ್ಯುತ್ ಪ್ರವಹಿಸಿದಂತೆ ಆಕೆಯ ಸ್ಥಿತಿಯಾಯಿತು. ಆ ಪವಿತ್ರ ಜಲದ ವರ್ಷದಿಂದ ಆಕೆಯ ಅಂತಃಕರಣದ ಮೇಲೆ ಅಂಟಿಕೊಂಡಿದ್ದ ಪಾಪವು ನಾಶವಾಯಿತು.
ಕ್ಷಣದಲ್ಲಿ ಆ ರಾಕ್ಷಸಿಯ ಮುಖದಲ್ಲಿದ್ದ ಭಯಾನಕ ರೌದ್ರ ಭಾವಗಳು ಮಾಯವಾಗಿ ಆಕೆ ಶಾಂತವಾದರು. ಆಕೆಯ ಮನಸ್ಸಿನ ಮೇಲಿದ್ದ ಅಜ್ಞಾನದ ಆವರಣ ಕ್ಷಣಾರ್ಧದಲ್ಲಿ ದೂರವಾಯಿತು ಮತ್ತು ಪೂರ್ವಜನ್ಮದ ಎಲ್ಲ ಸ್ಮರಣೆಗಳು ಮರಳಿ ಬಂದವು. ಆ ರಾಕ್ಷಸಿಯು ವಿನಮ್ರತೆಯಿಂದ ಬ್ರಾಹ್ಮಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅತ್ಯಂತ ವಿನಯದಿಂದ ಅವರಿಗೆ ಹೀಗೆಂದರು: ಶ್ರೇಷ್ಠರೇ, ನಾನು ನನ್ನ ಪೂರ್ವಜನ್ಮದ ದುಷ್ಕೃತ್ಯಗಳಿಂದ ಈ ಭೀಕರ ಸ್ಥಿತಿಗೆ ಬಂದಿದ್ದೇನೆ. ನೀವು ಯಾರು ಮತ್ತು ನಿಮ್ಮ ಯಾವ ಪುಣ್ಯ ಶಕ್ತಿಯಿಂದ ನನ್ನ ಪಾಪಗಳನ್ನು ದೂರ ಮಾಡಿದ್ದೀರಿ? ದಯವಿಟ್ಟು ನನ್ನ ಮೇಲೆ ದಯೆ ತೋರಿ. ಈ ದುಸ್ಥಿತಿಯಿಂದ ಮತ್ತು ಮುಂದಿನ ಭೀಕರ ಯೋನಿಗಳ ಶಾಪದಿಂದ ನನಗೆ ಮುಕ್ತಿ ಹೇಗೆ ಸಿಗಬಹುದು ಎಂದು ಹೇಳಿ. ಆಕೆಯ ಮಾತಿನಲ್ಲಿದ್ದ ವ್ಯಥೆಯನ್ನು ಕೇಳಿ ಧರ್ಮದತ್ತರು ಸ್ತಬ್ಧರಾದರು. ಒಂದು ಕ್ಷಣದ ಹಿಂದೆ ಮೈಮೇಲೆ ಮುಗಿಬೀಳಲು ಬಂದಿದ್ದ ರಾಕ್ಷಸಿ ಈಗ ಅವರ ಕಾಲಿಗೆ ಬಿದ್ದು ತನ್ನ ಕಥೆಯನ್ನು ಹೇಳುತ್ತಿದ್ದರು. ಅವರು ಆಕೆಯನ್ನು ಎಬ್ಬಿಸಿ ಧೈರ್ಯ ತುಂಬಿದರು. ಅಮ್ಮ, ನೀನು ಯಾರು? ನಿನಗೆ ಈ ಸ್ಥಿತಿ ಏಕೆ ಬಂತು? ನಿನಗೆ ಈ ಶಾಪ ಹೇಗೆ ಸಿಕ್ಕಿತು? ದಯವಿಟ್ಟು ವಿವರವಾಗಿ ಹೇಳು. ನನ್ನ ಹೆಸರು ಕಲಹ, ಆಕೆ ಹೇಳಿದರು. ನನ್ನ ಪೂರ್ವಜನ್ಮದ ಕಥೆಯನ್ನು ಹೇಳುತ್ತೇನೆ. ಹಿಂದೆ ಸೌರಾಷ್ಟ್ರ ದೇಶದ ಒಂದು ನಗರದಲ್ಲಿ ಭಿಕ್ಷು ಎಂಬ ಬ್ರಾಹ್ಮಣರಿದ್ದರು. ನಾನು ಅವರ ಪತ್ನಿ. ನನ್ನ ಹೆಸರು ಕಲಾ ಆಗಿತ್ತು ಮತ್ತು ಹೆಸರಿಗೆ ತಕ್ಕಂತೆ ವಾದ ವಿವಾದ ಮಾಡುವುದು ನನ್ನ ಸ್ವಭಾವವಾಗಿತ್ತು. ನಾನು ಅತ್ಯಂತ ಕ್ರೂರ ಮತ್ತು ದುಷ್ಟ ಸ್ವಭಾವದ ಸ್ತ್ರೀ ಆಗಿದ್ದೆ. ಕಲಹ ಕಣ್ಣೀರು ಹಾಕುತ್ತಾ ತನ್ನ ಅಪರಾಧಗಳ ಪಟ್ಟಿಯನ್ನೇ ಓದಿದರು. ನಾನು ಎಂದಿಗೂ ನನ್ನ ಪತಿಯ ಒಳಿತನ್ನು ಬಯಸಲಿಲ್ಲ. ಅವರು ಪ್ರೀತಿಯಿಂದ ಏನಾದರೂ ಹೇಳಿದರೆ ನಾನು ತಿರುಗಿ ಉತ್ತರ ನೀಡುತ್ತಿದ್ದೆ. ಅವರಿಗೆ ರುಚಿಯಾದ ಆಹಾರವನ್ನು ನೀಡುವುದು ದೂರವಿರಲಿ, ಸಿಕ್ಕಿದ್ದರಲ್ಲಿಯೂ ಅವರಿಗೆ ವಂಚಿಸುತ್ತಿದ್ದೆ. ನಾನು ಮಾತ್ರ ರುಚಿಯಾದ ಪದಾರ್ಥಗಳನ್ನು ತಿನ್ನುತ್ತಿದ್ದೆ. ಆದರೆ ಪತಿಗೆ ಬಾಯಿಗೂ ಹಾಕುತ್ತಿರಲಿಲ್ಲ. ನನ್ನ ಸ್ವಭಾವದಿಂದಾಗಿ ನನ್ನ ಪತಿ ಯಾವಾಗಲೂ ದುಃಖಿತರಾಗಿದ್ದರು. ಮನೆಯಲ್ಲಿ ಪ್ರತಿದಿನ ಜಗಳವಾಡುವುದು, ವಾದ ಮಾಡುವುದು, ಇದರಲ್ಲಿ ನನಗೆ ಆನಂದವಿತ್ತು. ಕೊನೆಗೆ ಅವರು ಬೇಸತ್ತು ಎರಡನೇ ವಿವಾಹದ ಬಗ್ಗೆ ಯೋಚಿಸಿದರು. ಇದು ತಿಳಿದ ನಂತರ ಕೋಪದಿಂದ ನಾನು ತಕ್ಷಣ ವಿಷ ಕುಡಿದು ಆ ಜನ್ಮವನ್ನು ಕೊನೆಗೊಳಿಸಿದೆ.
ನಾನು ದೇಹ ತ್ಯಜಿಸಿದ ನಂತರ ಯಮದೂತರು ಬಂದು ನನ್ನನ್ನು ಪಾತಾಳಕ್ಕೆ ಕರೆದುಕೊಂಡು ಹೋದರು. ಯಮರಾಜನ ದರ್ಬಾರಿನಲ್ಲಿ ಚಿತ್ರಗುಪ್ತರು ನನ್ನ ಕರ್ಮಗಳ ಲೆಕ್ಕಾಚಾರವನ್ನು ಓದಿದರು. ನನ್ನ ಹೆಸರಿನಲ್ಲಿ ಒಂದು ಕೂಡ ಸತ್ಕರ್ಮ ಇರಲಿಲ್ಲ. ಆಗ ಯಮರಾಜ, ಯಾವುದರ ಕರ್ಮದಲ್ಲಿ ಯಾವ ದೋಷವಿದೆಯೋ ಆಕೆಗೆ ಅದಕ್ಕೆ ತಕ್ಕ ಶಿಕ್ಷೆ ಸಿಗಲಿ ಎಂದು ಹೇಳಿದರು. ಅದರ ಪ್ರಕಾರ ನನಗೆ ಭೀಕರ ಶಾಪ ದೊರೆಯಿತು. ನನ್ನ ಅಪರಾಧಗಳ ಶಿಕ್ಷೆ ಕಡಿಮೆಯೇನೂ ಇರಲಿಲ್ಲ. ನಾನು ಯಾವಾಗಲೂ ಪತಿಯೊಂದಿಗೆ ದ್ವೇಷ ಮತ್ತು ಜಗಳ ಮಾಡಿದೆ. ಅದಕ್ಕಾಗಿ ಮುಂದಿನ ಜನ್ಮದಲ್ಲಿ ನನಗೆ ಹಂದಿಯ ಯೋನಿ ಸಿಗುವ ಶಾಪ ಸಿಕ್ಕಿತು. ಕೊನೆಗೆ ಪತಿಯ ವರ್ತನೆಗೆ ಕಾರಣ ಹೇಳಿ ನಾನು ಆತ್ಮಹತ್ಯೆ ಮಾಡಿಕೊಂಡೆ. ಇದು ಮಹಾಪಾಪವಾದ್ದರಿಂದ ನನಗೆ ತಕ್ಷಣವೇ ಪ್ರೇತ ಯೋನಿಗೆ ತಳ್ಳಲಾಯಿತು. ಯಮರಾಜ ಆಜ್ಞಾಪಿಸಿದರು, ಈ ಅತ್ಯಂತ ನಿಂದನೀಯ ಸ್ತ್ರೀ ಪ್ರೇತ ಭಾವನೆಯಲ್ಲಿ ಕೆಲವು ಕಾಲ ಉಳಿಯಲಿ. ಯಮದೂತರು ಆಕೆಯನ್ನು ನಿರ್ಜನ ಮರು ಪ್ರದೇಶದಲ್ಲಿ ಹೋಗಿ ಬಿಡಲಿ. ಅಲ್ಲಿ ಈ ಪಿಶಾಚಿನಿ ಬಹಳ ಕಾಲ ಅಲೆದಾಡುತ್ತಾ ಇರಲಿ. ಅದರ ನಂತರ ಉಳಿದ ಮೂರು ಯೋನಿಗಳಲ್ಲಿ ಹಂದಿ, ಬೆಕ್ಕು ಜನ್ಮ ತಾಳಿ ಆ ಶಿಕ್ಷೆಗಳನ್ನು ಪೂರೈಸಬೇಕು. ಯಮನ ದೂತರು ನನ್ನನ್ನು ಎಳೆದುಕೊಂಡು ಹೋಗಿ ನಿರ್ಜನ ವಿಷಮ ಪ್ರದೇಶದಲ್ಲಿ ಬಿಟ್ಟರು. ಅಲ್ಲಿಂದ ನನ್ನ ಅಲೆಮಾರಿ ಪ್ರಾರಂಭವಾಯಿತು. ಕಲಹಾಳ ಮುಖದ ಮೇಲೆ ಐನೂರು ವರ್ಷಗಳ ವೇದನೆಯ ಛಾಯೆ ಮೂಡಿತು. ಓ ಬ್ರಾಹ್ಮಣ ಶ್ರೇಷ್ಠರೇ, ಪ್ರೇತ ಯೋನಿಯಲ್ಲಿ ಅಲೆದಾಡುತ್ತಾ ನನಗೆ ಐನೂರು ವರ್ಷಗಳೇ ಕಳೆದವು. ಈ ಪಿಶಾಚಿ ದೇಹದಿಂದ ನನಗೆ ಬಹಳ ಕಷ್ಟಗಳು ಎದುರಾದವು. ನಿರಂತರ ಹಸಿವು, ನಿರಂತರ ಬಾಯಾರಿಕೆ, ಎಲ್ಲೂ ವಿಶ್ರಾಂತಿ ಇಲ್ಲ. ಇಂತಹ ಭೀಕರ ಯಾತನೆಗಳನ್ನು ಸಹಿಸಿಕೊಂಡು ನಾನು ತಿರುಗುತ್ತಿದ್ದೆ. ಒಮ್ಮೆ ತೀವ್ರ ಹಸಿವಿನಿಂದ ನಾನು ಆಕಸ್ಮಿಕವಾಗಿ ಒಬ್ಬ ವ್ಯಾಪಾರಿಯ ದೇಹವನ್ನು ಪ್ರವೇಶಿಸಿದೆ. ಆ ವ್ಯಾಪಾರಿಗೆ ಅದು ಭ್ರಮೆಯ ಸ್ಥಿತಿಯಾಗಿತ್ತು. ಆದರೆ ಆ ದೇಹದಲ್ಲಿ ಉಳಿದು ನನಗೆ ಸ್ವಲ್ಪ ಮಟ್ಟಿಗೆ ಬಿಡುಗಡೆ ಸಿಕ್ಕಿತು. ಆ ವ್ಯಾಪಾರಿಯ ರೂಪದಲ್ಲಿ ನಾನು ದಕ್ಷಿಣ ದಿಕ್ಕಿಗೆ ಪ್ರಯಾಣಿಸಿದೆ. ಕೃಷ್ಣ ಮತ್ತು ವೇಣ ಎಂಬ ಎರಡು ಪವಿತ್ರ ನದಿಗಳ ಸಂಗಮಕ್ಕೆ ಆ ವ್ಯಾಪಾರಿ ಬಂದರು. ಹಾಗೆಯೇ ನಾನು ಆ ದೇಹದ ಮೂಲಕ ಆ ತೀರ್ಥಕ್ಷೇತ್ರಕ್ಕೆ ಬರುವ ಯೋಗ ಸಿಕ್ಕಿತು. ಆದರೆ ನಾನು ಆ ಕ್ಷೇತ್ರದಲ್ಲಿ ಸಂಗಮದ ತೀರದಲ್ಲಿ ನಿಲ್ಲುತ್ತಿದ್ದಂತೆ ಒಂದು ಆಶ್ಚರ್ಯ ನಡೆಯಿತು. ಇದ್ದಕ್ಕಿದ್ದಂತೆ ಭಗವಾನ್ ಶಂಕರ ಮತ್ತು ವಿಷ್ಣುವಿನ ದೂತರು ಪ್ರತ್ಯಕ್ಷರಾದರು ಮತ್ತು ಬಲವಂತವಾಗಿ ನನ್ನನ್ನು ಆ ವ್ಯಾಪಾರಿಯ ದೇಹದಿಂದ ಹೊರಗೆ ಹಾಕಿ ದೂರಕ್ಕೆ ಎಸೆದರು. ಈ ಸಂಗಮದ ತೀರ್ಥಕ್ಷೇತ್ರವು ಎಷ್ಟೊಂದು ಪಾವನವಾಗಿದೆಯೆಂದರೆ ಅಲ್ಲಿ ನನ್ನಂತಹ ಪಾಪಿ ಪ್ರೇತಾತ್ಮಗಳಿಗೆ ಅವಕಾಶವಿರಲಿಲ್ಲ. ಈ ರೀತಿ ಆ ದೂತರು ನನ್ನನ್ನು ಮತ್ತೆ ಹಸಿದ ಬಾಯಾರಿದ ಸ್ಥಿತಿಯಲ್ಲಿ ಕಾಡು ಮೇಡುಗಳಲ್ಲಿ ಅಲೆದಾಡಲು ಬಿಟ್ಟರು. ಹೀಗಿರುವಾಗ ಇಂದು ಆಕಸ್ಮಿಕವಾಗಿ ನಿಮ್ಮ ಮೇಲೆ ನನ್ನ ಕಣ್ಣು ಬಿತ್ತು. ನೀವು ಪೂಜೆಗಾಗಿ ಕೈಯಲ್ಲಿ ತುಳಸಿ ಮತ್ತು ಪವಿತ್ರ ಜಲವನ್ನು ಹಿಡಿದಿದ್ದೀರಿ. ನಿಮ್ಮಿಂದ ಹೊರಹೊಮ್ಮಿದ ಪವಿತ್ರ ತುಳಸಿ ಜಲದ ಕಣಗಳ ಸ್ಪರ್ಶದಿಂದ ನನ್ನ ಎಲ್ಲ ಪಾಪವೂ ಕ್ಷಣಾರ್ಧದಲ್ಲಿ ನಾಶವಾಯಿತು. ನನ್ನ ಉದ್ಧಾರದ ದ್ವಾರಗಳು ತೆರೆದವು. ನಿಮ್ಮ ಹೊರತು ಈಗ ನನಗೆ ತರ್ಪಣ ಮಾಡುವವರು ಯಾರೂ ಇಲ್ಲ. ಆದ್ದರಿಂದ ನಾನು ನಿಮ್ಮ ಚರಣಗಳಿಗೆ ನಮಸ್ಕರಿಸುತ್ತೇನೆ. ದಯವಿಟ್ಟು ನನಗೆ ಮಾರ್ಗ ತೋರಿಸಿ. ಈ ಭಯಾನಕ ಪ್ರೇತ ದೇಹದಿಂದ ಮತ್ತು ಭವಿಷ್ಯದಲ್ಲಿ ನಾನು ಅನುಭವಿಸಬೇಕಾದ ಭಯಾನಕ ಜನ್ಮಗಳಿಂದ ನನಗೆ ಮುಕ್ತಿ ಹೇಗೆ ಸಿಗುತ್ತದೆ? ಇಷ್ಟೆಲ್ಲ ಹೇಳಿ ಕಲಹ ಭಾವುಕರಾದರು. ಕೈಜೋಡಿಸಿ ವಿನಂತಿಸುತ್ತಾ ಆಸೆಯಿಂದ ಧರ್ಮದತ್ತರ ಕಡೆಗೆ ನೋಡಿದರು. ಕಲಹಾಳ ಕರುಣಾಜನಕ ಕತೆ ಮತ್ತು ಆಕೆಯ ಕಷ್ಟದ ಕಣ್ಣೀರು ಕೇಳಿ ಧರ್ಮದತ್ತ ಬ್ರಾಹ್ಮಣರ ಹೃದಯ ಕರಗಿತು. ಒಂದು ಪಾಪಿ ಆತ್ಮದ ಪಶ್ಚಾತ್ತಾಪ ನೋಡಿ ಅವರಿಗೆ ಬಹಳ ದುಃಖವಾಯಿತು. ಕಲಹ ಯಾವ ಅಪರಾಧಗಳಿಗಾಗಿ ಶಾಪಿತರಾಗಿದ್ದಾರೋ ಅವು ಖಂಡಿತವಾಗಿಯೂ ಭಯಾನಕವಾಗಿದ್ದವು. ಆದ್ದರಿಂದ ಸಾಮಾನ್ಯ ಉಪಾಯಗಳಿಂದ ಆಕೆ ಮುಕ್ತಳಾಗುವುದು ಕಷ್ಟವಾಗಿತ್ತು. ಓ ಕಲಹೆ, ನಿನ್ನ ಸ್ಥಿತಿ ಬಹಳ ಶೋಚನೀಯವಾಗಿದೆ. ತೀರ್ಥಸ್ನಾನ, ದಾನ ಧರ್ಮ ಮತ್ತು ವ್ರತಪಾಲನೆಯಿಂದ ಪಾಪಗಳು ನಾಶವಾಗುತ್ತವೆ ನಿಜ. ಆದರೆ ನೀನು ಪ್ರಸ್ತುತ ಪ್ರೇತ ದೇಹದಲ್ಲಿರುವುದರಿಂದ ಈ ಪುಣ್ಯ ಕರ್ಮಗಳನ್ನು ನೀನು ಸ್ವತಃ ಮಾಡಲಾಗುವುದಿಲ್ಲ. ಆದರೂ ನಿನ್ನ ದುಃಖ ಮತ್ತು ಕಷ್ಟದ ಸ್ಥಿತಿಯಿಂದ ನನ್ನ ಮನಸ್ಸು ಬಹಳ ವಿಚಲಿತವಾಗಿದೆ. ನಿನ್ನ ಉದ್ಧಾರ ಮಾಡದೆ ನನಗೆ ಒಂದು ಕ್ಷಣವೂ ಶಾಂತಿ ಸಿಗುವುದಿಲ್ಲ.
ನಿನ್ನ ಪಾಪ ಬಹಳ ದೊಡ್ಡದಾಗಿದೆ. ಅದನ್ನು ನಾಶ ಮಾಡಲು ಅಪಾರ ಪುಣ್ಯದ ಅವಶ್ಯಕತೆ ಇದೆ. ನೀನು ಸ್ವತಃ ಅಷ್ಟು ಪುಣ್ಯವನ್ನು ಗಳಿಸಲಾಗುವುದಿಲ್ಲ. ಆದರೆ ನಾನು ಸಹಾಯ ಮಾಡುತ್ತೇನೆ. ನಾನು ನನ್ನ ಜೀವನದುದ್ದಕ್ಕೂ ಯಾವ ಕಾರ್ತಿಕ ವ್ರತವನ್ನು ಆಚರಿಸಲು ಸಾಧ್ಯವಾಯಿತೋ ಆ ಎಲ್ಲ ವ್ರತದ ಅರ್ಧದಷ್ಟು ಪುಣ್ಯವನ್ನು ಇಂದು ನಾನು ನಿನಗೆ ಅರ್ಪಿಸುತ್ತೇನೆ. ಈ ಪುಣ್ಯದಾನದ ಪ್ರಭಾವದಿಂದ ನಿನಗೆ ಉತ್ತಮ ಗತಿ ಪ್ರಾಪ್ತಿಯಾಗಲಿ. ಧರ್ಮದತ್ತ ಬ್ರಾಹ್ಮಣರ ಈ ವಿಲಕ್ಷಣ ಮಾತುಗಳನ್ನು ಕೇಳಿ ಕಲಹಾಳಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ತನ್ನದೇ ಸಂಚಿತ ಪುಣ್ಯವನ್ನು ಇನ್ನೊಬ್ಬರಿಗೆ ದಾನ ಮಾಡುವುದು, ಈ ತ್ಯಾಗ ಅತ್ಯಂತ ಅಪರೂಪದ್ದು. ಧರ್ಮದತ್ತರು ನಿಸ್ವಾರ್ಥ ಭಾವನೆಯಿಂದ ಅದಕ್ಕೆ ತಯಾರಿದ್ದರು. ಕಲಹಾಳ ಕಣ್ಣುಗಳಿಂದ ಆನಂದ ಕಣ್ಣೀರು ಹರಿಯಲಾರಂಭಿಸಿದವು. ಆಕೆ ಕೈಜೋಡಿಸಿ ಹೇಳಿದರು, ಓ ಕೃಪಾಳು ಶ್ರೇಷ್ಠರೇ, ನಿಮ್ಮಂತಹ ದಯಾಳು ಮಹಾತ್ಮರಿಂದಲೇ ಪಾಪದಲ್ಲಿ ಮುಳುಗಿದ ಜೀವಿಗಳಿಗೆ ತಾರಕ ಮಾರ್ಗ ಸಿಗುತ್ತದೆ. ಧರ್ಮದತ್ತರು ಆಕೆಗೆ ಧೈರ್ಯ ತುಂಬಿ ಮಂತ್ರಿಸಿದ ಪವಿತ್ರ ನೀರಿನ ಕಲಶವನ್ನು ಕೈಯಲ್ಲಿ ತೆಗೆದುಕೊಂಡರು. ಅವರು ಪ್ರಭುವಿನ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಆಕೆಯ ಕಿವಿಯಲ್ಲಿ ಉಚ್ಚರಿಸಿದರು. ವಿಷ್ಣುವಿನ ದಿವ್ಯ ನಾಮಸ್ಮರಣೆಯಿಂದ ಆ ನೀರನ್ನು ಪವಿತ್ರಗೊಳಿಸಿ ಆ ತುಳಸಿ ಮಿಶ್ರಿತ ಜಲವನ್ನು ಕಲಹಾಳ ತಲೆಯ ಮೇಲೆ ಅಭಿಷೇಕ ಮಾಡಿದರು. ತುಳಸಿ ಜಲಕಣಗಳು ಬೀಳುತ್ತಿದ್ದಂತೆ ಒಂದು ದಿವ್ಯ ಪವಾಡ ನಡೆಯಿತು. ಕಲಹ ಪಿಶಾಚಿ ದೇಹದಿಂದ ತಕ್ಷಣವೇ ಮುಕ್ತರಾದರು. ಆಕೆ ವಿಕಾರ ರಾಕ್ಷಸಿ ರೂಪ ಮಾಯವಾಯಿತು. ಆಕೆ ದೇವಿ ಸಮಾನ ತೇಜಸ್ವಿ ಸ್ವರೂಪವನ್ನು ಧರಿಸಿ ನಿಂತರು. ಅಗ್ನಿಜ್ವಾಲೆಯಂತೆ ಪ್ರಕಾಶಮಾನವಾದ ಕಾಂತಿ ಆಕೆಯ ದೇಹದಿಂದ ಹೊರಹೊಮ್ಮುತ್ತಿತ್ತು. ಪಿಶಾಚಿ ಕಲಹ ಇಲ್ಲವಾಗಿದ್ದರು. ಈಗ ಅಲ್ಲಿ ನಿಂತಿದ್ದರು ಒಬ್ಬರು ದಿವ್ಯ ರಮಣಿ. ತನ್ನ ರೂಪ ಮರಳಿ ಸಿಕ್ಕಿದ ಪ್ರತ್ಯಕ್ಷ ಅನುಭವ ಆಕೆಗೆ ಬಂದಿತು ಮತ್ತು ಆಕೆ ಆನಂದಭರಿತರಾದರು. ಆಕೆ ಮುಂದೆ ಬಂದು ಆದರದಿಂದ ಧರ್ಮದತ್ತರ ಚರಣಗಳಿಗೆ ವಂದಿಸಿದರು. ಓ ಬ್ರಾಹ್ಮಣ ಶ್ರೇಷ್ಠರೇ, ನಿಮ್ಮ ಕೃಪೆಯಿಂದ ನಾನು ನರಕಯಾತನೆಯಿಂದ ಮುಕ್ತಳಾದೆ. ಪಾಪದ ಆಳವಾದ ಸಮುದ್ರದಲ್ಲಿ ನಾನು ಮುಳುಗುತ್ತಿದ್ದೆ. ಅಲ್ಲಿಂದ ನನ್ನನ್ನು ದಾಟಿಸುವ ನಿಮ್ಮಂತಹ ದೋಣಿ ನನಗೆ ಸಿಕ್ಕಿತು. ಧರ್ಮದತ್ತರು ನಕ್ಕು ಆಕೆಯನ್ನು ಎಬ್ಬಿಸಿ ಸಮಾಧಾನ ಪಡಿಸಿದರು.
ಅಷ್ಟರಲ್ಲಿ ಆಕಾಶದಿಂದ ಒಂದು ತೇಜಸ್ವಿ ದಿವ್ಯ ವಿಮಾನವು ಸ್ವರ್ಗದಿಂದ ಇಳಿಯುತ್ತಿರುವುದು ಕಲಹಾಳಿಗೆ ಕಾಣಿಸಿತು. ವಿಷ್ಣುವಿನ ದೂತರು ನಡೆಸುತ್ತಿದ್ದ ಸುವರ್ಣ ಕಂಬಗಳಿಂದ ಅಲಂಕೃತವಾದ ಆ ಸುಂದರ ವಿಮಾನವು ಕೆಳಗೆ ಬಂದು ಇಬ್ಬರು ಎದುರು ನಿಂತರು. ಆ ವಿಮಾನದ ತೆರೆದ ಬಾಗಿಲ ಬಳಿ ಇಬ್ಬರು ದಿವ್ಯ ಪುರುಷರು ನಿಂತಿದ್ದರು. ಪುಣ್ಯಶೀಲ ಮತ್ತು ಸುಶೀಲ ಎಂಬ ಆ ವಿಷ್ಣು ದ್ವಾರಪಾಲಕರು ಇಬ್ಬರೂ ಶ್ರೀ ವಿಷ್ಣುವಿನಂತೆ ತೇಜಸ್ವಿ ರೂಪವನ್ನು ಧರಿಸಿ ನಿಂತಿದ್ದರು. ಅವರ ಸುತ್ತಲೂ ಕೆಲವು ಅಪ್ಸರೆಯರು ಇದ್ದರು. ಈ ದೃಶ್ಯವನ್ನು ನೋಡಿ ಧರ್ಮದತ್ತರು ಆಶ್ಚರ್ಯಚಕಿತರಾದರು. ಅವರು ಆ ವಿಷ್ಣುವಿನ ದೂತರಿಗೆ ಕೈಜೋಡಿಸಿ ನಮಸ್ಕರಿಸಿದರು. ಪುಣ್ಯಶೀಲ ಮತ್ತು ಸುಶೀಲರು ಧರ್ಮದತ್ತರನ್ನು ಅಭಿನಂದಿಸಿ ಅವರಿಗೆ ಧರ್ಮ ಸಂಬಂಧಿ ಮಾತುಗಳನ್ನು ಹೇಳಿದರು. ಓ ಮಹಾನ್ ವಿಪ್ರರೇ, ನಿಮಗೆ ನಿಜವಾಗಿಯೂ ಅಭಿನಂದನೆಗಳು. ಒಬ್ಬ ದೂತ ಹೇಳಿದ, ನೀವು ಬಾಲ್ಯದಿಂದಲೇ ಭಗವಾನ್ ವಿಷ್ಣುವನ್ನು ನಿಷ್ಠೆಯಿಂದ ಆರಾಧಿಸಿದ್ದೀರಿ. ಕಾರ್ತಿಕ ಮಾಸದ ವ್ರತವನ್ನು ಪಾಲಿಸಿದ್ದೀರಿ ಮತ್ತು ಮನಸ್ಸಿನ ಕರುಣೆಯಿಂದ ದೀನರ ಮೇಲೆ ದಯೆ ತೋರಿದ್ದೀರಿ. ನೀವು ನಿಜವಾದ ಧರ್ಮಾತ್ಮರು. ನಿಮ್ಮಂತಹ ಕರುಣಾಮಯಿ ಭಕ್ತರಿಂದಲೇ ಈ ಭೂಮಿಯ ಮೇಲೆ ಧರ್ಮ ಉಳಿದಿದೆ. ಎರಡನೇ ದ್ವಾರಪಾಲಕರು ಮುಂದುವರೆದು ಹೇಳಿದ, ಇಂದು ನೀವು ಅತ್ಯಂತ ಪ್ರಕಾಶಮಾನವಾದ ಪುಣ್ಯ ಸಂಚಯದ ಕಾರ್ಯವನ್ನು ಮಾಡಿದ್ದೀರಿ. ನೀವು ನಿಮ್ಮ ಕಾರ್ತಿಕ ವ್ರತದ ಅರ್ಧದಷ್ಟು ಪುಣ್ಯವನ್ನು ಈ ಸ್ತ್ರೀಗೆ ದಾನ ಮಾಡಿದ್ದೀರಿ ಮತ್ತು ಆ ಪುಣ್ಯದಾನದಿಂದ ನಿಮ್ಮ ಪುಣ್ಯ ದ್ವಿಗುಣಗೊಂಡಿದೆ. ಧರ್ಮದತ್ತರು ಆಶ್ಚರ್ಯದಿಂದ ಆ ದೂತರ ಕಡೆ ನೋಡುತ್ತಿದ್ದರು. ನಿಮ್ಮ ಈ ಮಹಾನ್ ತ್ಯಾಗದಿಂದ ಈ ಕಲಹಳ ಅನೇಕ ಜನ್ಮಗಳ ಪಾಪ ನಾಶವಾಗಿದೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಮುಂಜಾನೆ ಗಂಗಾ ಸ್ನಾನ ಮಾಡಿದ ಪುಣ್ಯದ ಪ್ರಭಾವದಿಂದ ಈಕೆ ಎಲ್ಲ ಪೂರ್ವಜನ್ಮದ ಪಾಪ ನಾಶವಾಯಿತು. ಹರಿಜಾಗರಣೆಯಲ್ಲಿ ರಾತ್ರಿ ಭಗವಂತನ ಭಜನೆ ಮಾಡುತ್ತಾ ಜಾಗರಣೆ ಮಾಡಿದ ಪುಣ್ಯದಿಂದಲೇ ಈಕೆ ಈ ವಿಮಾನದಲ್ಲಿ ಕುಳಿತುಕೊಳ್ಳಲು ಅರ್ಹರಾಗಿದ್ದಾರೆ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿ ಮಾಡಿದ ದೀಪದಾನದ ಪುಣ್ಯದಿಂದ ಈಕೆಗೆ ವಿಷ್ಣುವಿನಂತೆ ಸುಂದರ ದಿವ್ಯ ರೂಪ ಪ್ರಾಪ್ತವಾಗಿದೆ ಮತ್ತು ನಿಮ್ಮ ವ್ರತದಲ್ಲಿನ ತುಳಸಿ ಪೂಜೆ ಹಾಗೂ ಇತರ ಎಲ್ಲ ಶುಭ ಕರ್ಮಗಳ ಪುಣ್ಯ ಫಲಗಳಿಂದ ಈ ಸ್ತ್ರೀ ಇಂದು ಶ್ರೀ ವಿಷ್ಣುವಿನ ಸನ್ನಿಧಿಯಲ್ಲಿ ವೈಕುಂಠಕ್ಕೆ ಹೋಗಲು ಯೋಗ್ಯರಾಗಿದ್ದಾರೆ. ಇದೆಲ್ಲವೂ ನಿಮ್ಮ ಪುಣ್ಯದಾನದ ಫಲ.
ಕಲಹ ಇದನ್ನು ಕೇಳಿ ಆನಂದದಿಂದ ಭಾರವಾದರು. ಆಕೆ ಎರಡು ಕೈಗಳಿಂದ ನಮಸ್ಕರಿಸಿ ಧರ್ಮದತ್ತರ ಕಡೆಗೆ ನೋಡಿದರು. ಆಕೆಯ ಕಣ್ಣುಗಳಲ್ಲಿ ಕೃತಜ್ಞತೆಯ ಕಣ್ಣೀರು ತುಂಬಿತು. ದ್ವಾರಪಾಲಕರು ಪ್ರೀತಿಯಿಂದ ಆಕೆಯ ಕೈ ಹಿಡಿದು ಆ ದಿವ್ಯ ವಿಮಾನದ ಮೇಲೆ ಹತ್ತಿಸಿದರು. ಸೌಂದರ್ಯಮೂರ್ತಿ ಅಪ್ಸರೆಯರು ಆಕೆಯ ಸೇವೆ ಮಾಡಲು ಶುರು ಮಾಡಿದರು. ಕ್ಷಣಾರ್ಧದಲ್ಲಿ ಕಲಹ ಆ ತೇಜಸ್ವಿ ವಿಮಾನದಿಂದ ಧರ್ಮದತ್ತರಿಗೆ ಕೈಜೋಡಿಸಿ ಪ್ರಣಾಮ ಮಾಡುತ್ತಾ ಮೇಲೆ ಆಕಾಶಕ್ಕೆ ಹೊರಟು ಹೋದರು. ಶ್ರೀ ವಿಷ್ಣುವಿನ ಪವಿತ್ರ ವೈಕುಂಠ ಧಾಮದ ಕಡೆಗೆ ಆ ದಿವ್ಯ ವಿಮಾನವು ಅದೃಶ್ಯವಾದ ನಂತರ ಕೆಲವು ಕಾಲ ಧರ್ಮದತ್ತರು ಆಕಾಶದ ಕಡೆಗೆ ದಿಟ್ಟಿಸಿ ನೋಡುತ್ತಾ ನಿಂತರು. ಧರ್ಮದತ್ತರ ಪುಣ್ಯ ಕರ್ಮವನ್ನು ನೋಡಿ ಆ ಇಬ್ಬರು ವಿಷ್ಣುದೂತರು ಅವರಿಗೆ ವಿದಾಯ ಹೇಳುವ ಮೊದಲು ಮತ್ತಷ್ಟು ವರಗಳ ಮಾತುಗಳನ್ನು ಹೇಳಿದರು. ಪುಣ್ಯಶೀಲ ಹೇಳಿದರು, ಓ ಧರ್ಮದತ್ತರೇ, ನಿಮ್ಮಂತಹ ಭಕ್ತಿ ಮಾಡಿ ವಿಷ್ಣುವನ್ನು ಆರಾಧಿಸಿದವರೇ ಈ ಭೂಮಿಯ ಮೇಲೆ ನಿಜವಾಗಿಯೂ ಧನ್ಯರು ಮತ್ತು ಕೃತಾರ್ಥರು. ನಿಮ್ಮ ಜೀವನವು ಜನರಿಗೆ ಒಂದು ಆದರ್ಶವಾಗಿದೆ. ಯಾರು ಒಂದು ಕಾಲದಲ್ಲಿ ಚಿಕ್ಕ ಧ್ರುವನ ನಿಷ್ಠೆಯನ್ನು ನೋಡಿ ಅವನಿಗೆ ಅಚಲವಾದ ಧ್ರುವ ಪದವನ್ನು ನೀಡಿದ್ದರೋ ಆ ಶ್ರೀವಿಷ್ಣು ಭಕ್ತರನ್ನು ಎಂದಿಗೂ ನಿರ್ಲಕ್ಷಿಸುವುದಿಲ್ಲ. ಒಂದು ಹತಾಶ ಆನೆಯು ಸಂಕಟದಲ್ಲಿ ಸಿಲುಕಿದಾಗ ವಿಷ್ಣುವನ್ನು ಕೂಗಿದಾಗ ಪ್ರಭುಗಳು ಅವನನ್ನು ರಕ್ಷಿಸಿದರು ಮತ್ತು ಗಜೇಂದ್ರ ಇಂದು ಜಯ ಎಂಬ ವಿಷ್ಣು ದ್ವಾರಪಾಲಕರಾಗಿದ್ದಾರೆ. ಅಂತಹ ಪ್ರಭುವನ್ನು ನೀವು ಸದಾ ಭಕ್ತಿಯಿಂದ ಪೂಜಿಸಿದ್ದೀರಿ. ಆದ್ದರಿಂದ ನಿಮ್ಮ ಭವಿಷ್ಯವು ಉಜ್ವಲವಾಗಿದೆ. ಈ ದೇಹದ ಆಯುಷ್ಯ ಪೂರ್ಣಗೊಂಡ ನಂತರ ನೀವು ನಿಮ್ಮ ಎರಡು ಪತ್ನಿಯರೊಂದಿಗೆ ವೈಕುಂಠಕ್ಕೆ ಹೋಗುವಿರಿ ಮತ್ತು ವಿಷ್ಣುವಿನಂತಹ ರೂಪವನ್ನು ಪಡೆದು ಶ್ರೀ ವಿಷ್ಣುವಿನ ಸಮೀಪ ಸದಾ ಇರುವಿರಿ. ಸಾವಿರಾರು ವರ್ಷಗಳ ಕಾಲ ನಿಮ್ಮ ವಾಸ ಆ ಪರಮಧಾಮದಲ್ಲಿ ಆಗುವುದು. ಧರ್ಮದತ್ತರು ಎರಡು ಕೈಗಳಿಂದ ಆ ದೂತರಿಗೆ ಧನ್ಯವಾದ ಹೇಳಿದರು. ಅಷ್ಟರಲ್ಲಿ ಅವರು ಮತ್ತೊಂದು ಆಶ್ಚರ್ಯಕರ ವಿಷಯವನ್ನು ಕೇಳಿದರು. ಪುಣ್ಯಶೀಲ ನಕ್ಕು ಹೇಳಿದರು, ಓ ಬ್ರಾಹ್ಮಣ ಶ್ರೇಷ್ಠರೇ, ನಿಮ್ಮ ಈ ಜನ್ಮದ ಪುಣ್ಯವು ಎಷ್ಟೊಂದು ಪ್ರಬಲವಾಗಿದೆ ಎಂದರೆ ವೈಕುಂಠದಲ್ಲಿ ದೀರ್ಘಕಾಲ ಕಳೆದ ನಂತರ ನೀವು ಮತ್ತೆ ಭೂಮಿಗೆ ಹೋದಾಗ ನೀವು ಸೂರ್ಯವಂಶದಲ್ಲಿ ಪ್ರಸಿದ್ಧ ರಾಜ ದಶರಥರಾಗಿ ಜನಿಸುವಿರಿ.
ಆ ಜನ್ಮದಲ್ಲಿಯೂ ನಿಮಗೆ ಎರಡು ಪತ್ನಿಯರಿರುತ್ತಾರೆ ಮತ್ತು ಇಂದು ಯಾರ ಉದ್ಧಾರಕ್ಕಾಗಿ ನೀವು ಅರ್ಧ ಪುಣ್ಯವನ್ನು ನೀಡಿದ್ದೀರೋ ಅದೇ ಆತ್ಮವು ಅಲ್ಲಿ ನಿಮ್ಮ ಮೂರನೇ ಪತ್ನಿಯಾಗಿ ಕೈಕೇಯಿಯಾಗಿ ಜನಿಸಲಿದೆ. ವಿಶೇಷವಾಗಿ ಆ ಜನ್ಮದಲ್ಲಿ ದೇವ ಕಾರ್ಯದ ನಿಮಿತ್ತ ಸ್ವತಃ ಶ್ರೀ ವಿಷ್ಣು ನಿಮ್ಮ ಪುತ್ರನಾಗಿ ನಿಮ್ಮ ಬಳಿ ಇರುತ್ತಾರೆ. ಸಾಕ್ಷಾತ್ ಶ್ರೀರಾಮಚಂದ್ರರಾಗಿ ಪ್ರಭು ನಿಮ್ಮ ಮನೆಗೆ ಬರುತ್ತಾರೆ. ನಿಮ್ಮ ಅಖಂಡ ವಿಷ್ಣು ಭಕ್ತಿಯಿಂದ ನಿಮಗೆ ಈ ಪರಮಭಾಗ್ಯ ಲಭಿಸಿದೆ. ಈ ಅದ್ಭುತ ಭವಿಷ್ಯವಾಣಿಯನ್ನು ಕೇಳಿ ಧರ್ಮದತ್ತರ ಕಣ್ಣುಗಳಲ್ಲಿ ಆನಂದ ಕಣ್ಣೀರು ತುಂಬಿದವು. ಪ್ರಭುವೇ, ನೀವು ಎಷ್ಟೊಂದು ಕೃಪಾಳು. ನಾನು ಕೇವಲ ಭಕ್ತಿಯ ಭಾವದಿಂದ ವ್ರತ ಮಾಡಿದೆ. ಆದರೆ ಅದಕ್ಕೆ ಪ್ರತಿಯಾಗಿ ನನಗೆ ಎಂತಹ ಮಹಾನ್ ಫಲವನ್ನು ನೀಡಿದ್ದೀರಿ. ನನ್ನ ಅಲ್ಪ ಪುಣ್ಯದಾನವನ್ನು ನೀವು ದ್ವಿಗುಣಗೊಳಿಸಿ ಫಲ ನೀಡಿದ್ದೀರಿ. ಒಂದು ಪಾಪಿ ಜೀವ ಉದ್ಧಾರವಾಯಿತು. ಇದೆಲ್ಲವೂ ನಿಮ್ಮ ನಾಮ ಮಹಿಮೆಯಿಂದಲೇ ಆಯಿತು. ವಿಷ್ಣುದೂತರು ದೇವರ ಜಯಕಾರ ಮಾಡಿ ಧರ್ಮದತ್ತರಿಗೆ ಆಶೀರ್ವಾದ ನೀಡಿ ವೈಕುಂಠದ ಕಡೆಗೆ ಪ್ರಯಾಣ ಬೆಳೆಸಿದರು. ನಾರದ ಮುನಿಗಳು ಕಥೆಯನ್ನು ಮುಗಿಸಿ ರಾಜ ಪೃಥುವಿನ ಕಡೆ ನೋಡುತ್ತಿದ್ದರು. ಮುನಿಶ್ರೇಷ್ಠರೇ, ಕಾರ್ತಿಕ ವ್ರತದ ಮಹತ್ವ ನಿಜಕ್ಕೂ ಅದ್ವಿತೀಯ. ಈ ವ್ರತದ ಪುಣ್ಯ ಬಲದಿಂದ ಒಂದು ರಾಕ್ಷಸಿಯ ಉದ್ಧಾರ ಆಗಬಹುದು. ಇಷ್ಟೊಂದು ಕರುಣೆ ಮತ್ತು ಶಕ್ತಿ ಈ ವ್ರತದಲ್ಲಿದೆ. ಧರ್ಮದತ್ತರಂತಹ ಭಕ್ತರ ಜೀವನ ಧನ್ಯ. ನಾರದರು ಹೇಳಿದರು, ರಾಜನೇ, ಕಾರ್ತಿಕ ಮಾಸ, ಮಾಘ ಮಾಸ ಮತ್ತು ಪ್ರತಿಯೊಂದು ಏಕಾದಶಿ ಇವು ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ವ್ರತಗಳು. ಯಾರು ಇಂದ್ರಿಯಗಳನ್ನು ಸಂಯಮದಲ್ಲಿಟ್ಟು ಶ್ರದ್ಧೆಯಿಂದ ಈ ವ್ರತವನ್ನು ಪಾಲಿಸುತ್ತಾರೋ ಅವರು ಭಗವಂತನಿಗೆ ಅತಿ ಪ್ರಿಯರಾಗುತ್ತಾರೆ. ಕಾರ್ತಿಕ ವ್ರತದ ಫಲವು ಎಷ್ಟು ಅದ್ಭುತವಾಗಿರುತ್ತದೆ ಎಂದು ನೀನು ನೋಡಿದೆಯಲ್ಲವೇ? ಈ ವ್ರತದ ಪುಣ್ಯಕ್ಕೆ ಬೇರೆ ಯಾವುದೇ ತೀರ್ಥ, ಯಜ್ಞ, ದಾನವೂ ಸಮನಾಗಲಾರದು. ಪೃಥು ವಿನಮ್ರತೆಯಿಂದ ಮುನಿಗಳಿಗೆ ವಂದಿಸಿದರು. ಅದರ ನಂತರ ಕೆಲವು ದಿನಗಳಲ್ಲಿ ಸ್ವತಃ ರಾಜ ಪೃಥು ಕೂಡ ಕಾರ್ತಿಕ ಮಾಸದ ವ್ರತವನ್ನು ದೊಡ್ಡ ಭಕ್ತಿಯ ಭಾವದಿಂದ ಮಾಡಿ ಭಗವಾನ್ ವಿಷ್ಣುವಿನ ಪೂಜೆ ಅರ್ಚನೆ ಮಾಡಿದರು ಎಂದು ಹೇಳುತ್ತಾರೆ. ಈ ಕತೆ ನಮಗೆ ಏನು ಕಲಿಸುತ್ತದೆ? ದೇವ ಪೂಜೆ ಮತ್ತು ವ್ರತದ ಪುಣ್ಯವು ಅಪಾರ ನಿಜ. ಆದರೆ ಆ ಪುಣ್ಯದ ಬಗ್ಗೆ ಅಹಂಕಾರ ಪಡದೆ ದೀನ ದುರ್ಬಲರ ಉದ್ಧಾರಕ್ಕಾಗಿ ಬಳಸಿದರೆ ಅದರ ಫಲವು ದ್ವಿಗುಣಗೊಳ್ಳುತ್ತದೆ ಎಂದು ಧರ್ಮದತ್ತ ತೋರಿಸಿಕೊಟ್ಟರು. ಸ್ವಾರ್ಥ, ತ್ಯಾಗ, ಕರುಣೆ ಮತ್ತು ಭಕ್ತಿ ಈ ಗುಣಗಳಿಂದ ಮನುಷ್ಯ ಧನ್ಯನಾಗುತ್ತಾನೆ. ಕಾರ್ತಿಕ ಮಾಸದ ಒಂದು ದಿನ ಮಾಡಿದ ಈ ದಾನದ ಮಹಿಮೆಯ ಗೀತೆಯನ್ನು ಇಂದಿಗೂ ಭಕ್ತಿಯ ಭಾವದಿಂದ ಹೇಳಲಾಗುತ್ತದೆ. ಧರ್ಮದತ್ತ ಮತ್ತು ಕಲಹಳ ಈ ಅದ್ಭುತ ಮಿಲನದ ಕತೆ ಶತಮಾನಗಳ ನಂತರವೂ ಅಮರವಾಗಿದೆ. ಆದ್ದರಿಂದ ಇಂತಹ ಪವಿತ್ರ ಕಥೆಗಳನ್ನು ಕೇಳಿ ನಾವು ಕೂಡ ಜೀವನದಲ್ಲಿ ಇಂದಿನ ಕಾಲದಲ್ಲಿ ಪರೋಪಕಾರ, ಭಕ್ತಿ ಮತ್ತು ಕ್ಷಮಾಶೀಲತೆ ಈ ಗುಣಗಳನ್ನು ಜಾಗೃತಗೊಳಿಸೋಣ. ದುಃಖದಲ್ಲಿರುವ ಜೀವಿಗಳಿಗೆ ಸಹಾಯ ಮಾಡಿ ಮತ್ತು ಭಗವಂತನ ನಾಮಸ್ಮರಣೆ ಮಾಡಿ ನಮ್ಮ ಜೀವನವನ್ನು ಪಾವನ ಮತ್ತು ಸಾರ್ಥಕಗೊಳಿಸೋಣ. ಯಾರು ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳಿದ್ದಾರೋ ಅವರೆಲ್ಲರಿಗೂ ಕಾರ್ತಿಕ ವ್ರತದ ಪುಣ್ಯದ ಲಾಭವಾಗುತ್ತದೆ ಎಂಬ ನಂಬಿಕೆಯಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.